ನಿನಗೆ ಮತ ಹಾಕಿದೀನಿ ನಿನ್ನ ಗಾಡಿಗೆ ಎಣ್ಣೆ ಹಾಕಿರಿ ನಿನಗೆ ಹಾಕೊಳ್ಳ ಕಂಗಿ ಕೊಟ್ಟು ಮಾಲಾಕದೇನೆ ನೀ ತಿನ್ನು ಅನ್ನ ನಂದೈತಿ ನಿನ್ನ ನಯ ಹರಿಯುವ ರಕ್ತ ಜೀವಂತೈತವ್ರಿ ಈ ಐತು ಏಳು ಜನ ಕುಣಿಯೆಲ್ಲ ನಾಚಿಕ್ ಬರ್ಬೇಕು ಎಷ್ಟು ಕುಂತ ನಾವು ಬಿಸ್ಲಾಗ ನಾಚಿಕ್ ಬರಂಗಿಲ್ಲ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರಿಗೆ ಅನ್ಯಾಯ ಆಗ್ಬೋಡಂಗಿಲ್ಲ ಏ ತಾಯಿ ಒಂದಿಟ್ಟು ವಿಚಾರ ಮಾಡ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅಣ್ಣದಾತ ಗಾಡಿಯಾಗಿ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಅಣ್ಣ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ ತಮ್ಮ ಸೌಂಡ್ ಇಡೋ ಲಾಸ್ಟ್ ಕೇಳ ಸ್ವತಃ ಒಂದು ಕೇಳೋದು ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ದೆಹಲಿಯಿಂದ ಕೋವಿಡ್ನಾಗ ಸತ್ರ ಹೆಣ ಬೆಳಗ ಬರ್ಲಿಲ್ಲ ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವರದೀವಿ ನಾವ ಮಾಲಿ ಹಾಕೋರಿದ್ದೀವಿ ನಾವ ತಂಪಿ ಬಡ್ಯವರಿದ್ದೀವಿ ನಿಮ್ಮ ಮನ್ಯಾಗ ಅನ್ನಿಲ್ಲ ಅಂದ್ರೆ ನಾವ ಅನ್ನ ಕೊಡೋರಿದ್ದೀವಿ ಅನ್ನ ಕಸಗಳಂಗೆ ಮಾಡಬೇಡು ಅನ್ನ ಕಸುಗಳಂಗೆ ಮಾಡ್ಬೇಡಿ ಬರೀ ಕೇಳಿದ ಐದು ನೂರೈತು ನಿಮ್ಮ ಮನೆ ಅಸ್ತಿ ಕೇಳಿಲ್ಲ ಏನಿನ ಆಳು ಸತ್ತಾಗಿ ಬಂಗಾರ ಹಾಕಂಗಿಲ್ಲ ಗೋರಿ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ ನಿನ್ನ ಕೈಯಾಗ ಆಳುಗಳು ಮೆಟ್ಟು ಹೇಳ್ತಾರೆ ನಾನು ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ಹೇಳಿಲ್ಲ ರಾಜ ನಡಕ್ತಾರೆ ತಾಕತ್ತಿದ್ರೆ ಮುಂದಿನ ಸರಿ ಆ ಬಂದು ಹೊಡ್ತೀನಿ ಏನು ರಾಜಕಾರಣ ಸತ್ ಮುಟ್ಟವಲ್ಲ ಮುಖಂಡ್ರ ಮೂಲ ಮೂರ್ ನಾಲ್ಕು ಗಂಟೆ ಮಠ ಅನ್ನ ಹಾಕಾಕತ್ತ ನಿನ್ನಂಗ ಸರಿ ಕೊಟ್ಟ ನಿನ್ನಂಗ ಮಾಂಸ ಕೊಟ್ಟ ಬಡಿಗೆ ತೋರಿಸಿ ಮರಣ ಜನರನ್ನು ತಂದಿಲ್ಲ ಎರಡೆರಡು ಲಕ್ಷ ನಾಲ್ಕ ನಾಲ್ಕು ಲಕ್ಷ ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರ್ಸಿದ್ರು ನಾ ಏನು ಸುಳ್ಳ ಹೇಳಂಗಿಲ್ಲ ಕರ್ಮ ಕುಲ್ಲ ನಿನ್ನ ಮಾಡಿ ನಿನ್ನ ಮನೆ ಮುಂದೆ ಸುಟ್ ನಿಜವಾಗ್ಲೂ ಕುಂಡಿತುತ್ತಿ ಮಾಡೇ ಮಾಡ್ತೇವೆ ಏನದು ಅತ್ನಿ ಶಿವಗಳ ಆಶೀರ್ವಾದ ಇಂಚಗೇರಿ ಮಹಾರಾಜರ ಆಶೀರ್ವಾದ ಮುಗುಳ್ಕೊಡುಲ್ಲಾಲಿಂಗರ ಆಶೀರ್ವಾದ ಎಲ್ಲಾ ಲಿಂಗ ಆಶೀರ್ವಾದ ಜೈನ ಮುನಿಗಳ ಆಶೀರ್ವಾದ ಎಲ್ಲರೂ ಶಾಪ ಕೊಡುತ್ತಾರ ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ ರೈತರ ಕಣ್ಣೀರು ಹಾಕ್ಸ್ಬೇಡ್ರಿ ಜನ ಜಾಗೃತ ಆಗಿ ಎಲ್ಲರ ಹೋರಾಟಕ್ಕೆ ಹೋಗಬೇಕ ನಮ್ಮ ಪಕ್ಷದ ನಮ್ಮ ಜಾತಿ ಅವಧಿ ನಮ್ಮ ಕುಲದ ನಮ್ಮ ಕ್ಷೇತ್ರದ ಮಗನ ಎಲ್ಲಾ ಮಣ್ಣು ಮುರಿದ ಜನ ಇಲ್ಲಿ ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ ಅವಕಾಶ ಭಾ ಸಹ ನೀ ಬಂದ ನಿನ್ನ ಕಲ್ಲು ಗಂಗಿಲ್ಲ ನಿನಗೆ ಬೇಯಂಗಿಲ್ಲ ನಿನಗೆ ಮತ್ತೊಂದು ತಗೋಳಂಗಿಲ್ಲ ಅರ್ಥ ಆತಿಲ್ಲ ಬರೀ ಬರೀ ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವಕ್ಕೆ ಬಂದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ತಾನಂದ್ರ ಹೆಣಕ್ ಹಾಕೊಂಡು ಹಾಕಿ ಕಳಿಸ್ತೀವಿ ಶಾಲ ಹಾಕಂಗಿಲ್ಲ ಮಲಿ ಹಾಕಂಗಿಲ್ಲ ನಮ್ಮ ತತ್ವ ಸಿದ್ಧಾಂತ ನಂಬ ಯಾಕೆ ಸಿಟಿಗೆ ಬರಕತ್ತೀನಿ ಅಂದ್ರೆ ಅಂದ್ರ ನೋಡ್ರಿ ಜನ ಎಲ್ಲಿಂದ ಬಂದಾರ್ ಹಾವ್ಯಾರೇನು ದಾವಣಗೆರೆ ಧಾರವಾಡ ಬಳ್ಳಾರಿ ರಾಯಚೂರು ಗುಲ್ಬರ್ಗ ಗದಗ ತುಮಕೂರು ಶಿವಮೊಗ್ಗ ಯಾದಗಿರಿ ಎಲೆ ಹೆಸರು ಎರಡು ಸಾಲ ನಾಜಿಕ್ ಬರ್ಬೇಕು ಎರಡನೂರ ಹತ್ತ ಸಾವಿರ ಒಟ್ಟಿ ನೋಡ್ರಿ ಅನ್ನ ಕೊಟ್ಟ ಕೊಡ್ತಿ ಇಲ್ಲ ಅನ್ನ ಕೊಟ್ಟ ಕೊಡ್ತಿಲ್ಲ ಲಕ್ಷ್ಮಣ್ ಉಣ್ಣ ಕತ್ತಿತ್ ಲಕ್ಷ್ಮಣ ಸಂಗತಿ ತಿರುಗಾರ ఐబేగ హత్సర మంది మంది ఎర మంది అవ్యవ మంది కూడ ఫోటో ఉత్తదా ఏ ఫోటో మేడం ఎర్ర లక్ష ఎర మొబైల్ తోడుకోని ఎలా రైతు బాగే అసడ్డ మేడం సమాన్యలో అధివేషనొ కెలూ అధివేశనొడ లక్ష మంది సేరు తంద్ర ಯಾವ ರಾಜಕಾರಣ ಪಕ್ಷಾತೀತವಾಗಿ ಅನ್ಸೋದಾಗ ಹೋಗಕ್ ಬಿಡಂಗಿಲ್ಲ ಬಿಲ್ ಕೊಡಬೇಕು ಚುನಪ್ಪ ಪೂಜೆ ಹೇಳಂಗೆ ಒಂದು ಸಾವಿರ ರೂಪಾಯಿ ಟ್ಯಾಕ್ಸ್ ನಮಗೆ ಕೊಡಬೇಕು ಹೊರಗೆ ಹೋಗ್ಬೇಕು ಇಲ್ಲಂದ್ರ ನಾವು ರೋಡ್ ಮ್ಯಾಪ್ ಅನ್ಸ್ಕೊತೀವಿ ಯಾವ ಗಾಡಿ ಹಾಸ್ಕೊಂಡು ಹೋಗ್ತಂತ ಅಕ್ಕತಿತ್ತು ಹೋಗಲು ಏನರು ಹೇಳೋದು ಅರ್ಥ ಆಕತ್ತಿಲ್ಲ ಮನೆ ಮನೆಗೆ ಮನ್ ಡಿಸಿಸಿ ಬ್ಯಾಂಕಿನಾಗ ರಾತ್ರಿ ಹೊರ ಒಬ್ಬ ಚೆನ್ನಮಗಳ ಜಕ್ಕೊಂಡು ಉಂಟು ಬಿಡಬಾರ ಆ ನಾಲ್ ನಾಲ್ಕು ಲಕ್ಷ ಐದೈದು ಲಕ್ಷ ಎಲ್ಲಿ ಒಂದೂರು ಹಕ್ಕ ನಿಮಗ ಹೊಲದಾಗ ದುಡಿಯುವಂತ ರೈತ ಬೀದಿಯ ಕುತ್ಕೊಳ್ಳ ಎಷ್ಟು ಮನಿ ಹಾಳು ಮಾಡಿ ಎಷ್ಟು ಮನಿ ಮುರಿದಿರಿ ಎಷ್ಟು ಕ್ಷೇತ್ರ ಹಾಳು ಮಾಡಿರಿ ಎಷ್ಟು ಮನಿ ಗೋಂಡ್ ಮುರಿದಿರಿ ಒಂದು ಓಟಿಗೆ ಐದು ಲಕ್ಷ ಕೊಡ್ತೀರಿ ಎಲ್ಲಿ ಆ ಹತ್ತು ಹಚ್ಚಿ ಹೊಲ ಇದ್ದ ಒಂದು ಸೈಕಲ್ ಮೋಟರ್ ತಗೊಂಡ್ ತಿರುಗ ಇದ ನಿಮಗೆ ಅಕ್ಷರಲಿ ಯಾವ ರಾಜಕೀಯ ಮಕ್ಕಳ ಮನೆ ಮುಂದೆ ಕೈ ಒಟ್ಟಿದ್ದಾರೆ ನೀವನ್ನ ಹಾಕಿದವರು ನಿಮ್ಮ ಭಿಕ್ಷುಕ ನಿಮ್ಮ ಚೆಲಗಳು ನಿಮ್ಮ ಆಳ ಮನುಷ್ಯ ನೀವು ಮನಸ್ಸಾಗ್ರಿ ಶಿವಾನಂದ ಪಾಟೀಲ್ಗೆ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಡ್ತೀನಿ ಶಿವಾನಂದ ಪಾಟೀಲ್ರ ಗುರ್ಲಾಪುರ್ ವೇದಿಕೆಗೆ ಬಂದ್ರ నిమ్మను హం కర్కొండ అష్ట గౌరవీతంగా నమ్మ జిల్లా బిజాపూర్ జిల్లా కలిసి కూడ జవాబి చునప్పందైతి మారో మారాకొండు కుతీ చూడప్ప ఇల్ వల్ల మాధ్యమూలక అదే బ్యాడ ఏన్త సన్మాన్య శివనంద పటీల అసమర్థ సచవరు నిమగ నీలంద్ర చూనప్ప పూజారి టైమ్ ఎస్ట్ ಹತ್ತು ನಿಮಿಷದಾಗ ಸಚಿವ ಸ್ಥಾನ ಹೇಗೆ ಕೇಳ್ಕೊರಿ ಕೇಳ್ಕೊರಿ ಶಿವಾನಂದ ಪಾಟೀಲ್ ಒಂದ್ ಹತ್ತು ನಿಮಿಷ ಒಂದ್ ಪವರ್ ಆಫ್ ಅಥಾರಿಟಿ ಬರೆದುಕೊಂಡು ಶಿವಣಪ್ಪ ಪೂಜಾರಿ ನನ್ನ ಸ್ಥಾನ ಬಿಟ್ಟು ಕೊಟ್ಟನೆ ಅಂತ ಹೇಳಿ ಎರಡ ತಾಸಿನ ಬೆಳಗಾಂ ಜಿಲ್ಲಾ ಎಲ್ಲ ಫ್ಯಾಕ್ಟರಿ ಇಡೀ ಕರ್ನಾಟಕದ ಫ್ಯಾಕ್ಟರಿ ಮೂರ್ ಸಾವಿರದ ಐನೂರು ರೂಪಾಯಿ ಚಲೋ ಇಲ್ಲಂದ್ರೆ ಆರೋಪ ಐದು ಗಂಟೆಗೆ ಮತ್ತೆ ನಿನ್ನ ಪೇಪರ್ ಕೊಡ್ತೀವಿ ನೀವು ಬಿಜಾಪುರಕ್ಕೆ ಏನು ಕಬಿನ ಮಾಲಕರಿಗೆ ಹಾಳಾಗಿ ಬಿಟ್ಟಿ ಅನ್ನಿ ಮಾಲಕ್ ಕೂತಾನು ಬೇಡ ಎಲ್ರಿಗೇಡ ಎಕ್ಟ್ರಾನ್ ಇಂಜನ್ ಹಂಚ್ಕೊಳ್ಳಂಗಿಲ್ಲ ಜಗತ್ತಿಗೆ ಅನ್ನ ಹಾಕಿದ ನಿಜವಾದ ತಾಕತ್ತಿನ ಮನುಷ್ಯ ರಸ್ತದ ಕುಂತಾರ ಬುರಾ ಬೆಲರ ಕತ್ತೈತೆ ಒಂದ್ ದಿನ ಮುಗಿತದ ಎರಡು ದಿನ ಮುಗಿತದ ಮುರಿಬಹುದು ಎಲ್ಲರ ನಿನ್ನ ಕ್ಷೇತ್ರದಾಗ ಮಾಡಿದಂಗೆ ಮಾಡಿ ಅಲ್ಲಿ ಎಲ್ಲರೇ ಕಲ್ಲು ಓಟ್ ಹಾಕಿ ಐದೈದು ಲಕ್ಷ ಕೊಟ್ಟು ರಾತ್ರಿ ಒಂದು ಕಡೆ ಗಾಳ ಹಾಕೊಂಡು ಹೋಗಿ ಸಿ ಬ್ಯಾಂಕಿಂದ ನಡೆದೈತ್ಲ ಅಧ್ಯಕ್ಷ ಮಾಡಕ್ಕೆ ಎಲ್ಲರೇ ಮಾಡ್ಕೋ ಅದನ್ನ ಮಾರಿ ನಮ್ಗೇನು ಸಂಬಂಧ ಇಲ್ಲ ರೈತರಿಗೂ ಬೆಲೆ ಕೊಡ್ರಿ ನಾವು ಬಹಳ ಮಾತಾಡೋಂಗಿಲ್ಲ ಮೈಕ್ ಬಂದ್ರೆ ಹಿಂಗ್ ಹಾಕೈತ್ಕೊಳ್ಳೋದು ಅಂದಿರ್ತೀನಿ ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ ಎಲ್ಲರಿಗೂ ಧನ್ಯವಾದಗಳು